ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಬಾಲ ಮತ್ತು ಮುನ್ನಾಗೆ ಯಾರೋ ಹೊಡೆದಿದ್ದಾರೆ ಅಂತ ಹೇಳಿ ವಿಕ್ರಮ್ ಗಾಬರಿಯಿಂದ ಗಾಡಿ ತಗೊಂಡು ಹೋಗ್ತಾನೆ. ನಂತರ ಗಾಡಿ ತಗೊಂಡು ಹೋಗಬೇಕಾದ್ರೆ ಯಾಕೋ ಅನುಮಾನ ಬಂದು ಬಾಲ ಮತ್ತು ಮುನ್ನಗೆ ಕಾಲ್ ಮಾಡಿ ವಿಚಾರಿಸ್ಕೊಳ್ಳುವ ಅಂತ ಹೇಳಿ ವಿಕ್ರಮ್ ಬಾಲ ಮತ್ತು ಮುನ್ನಗೆ ಕಾಲ್ ಮಾಡ್ತಾನೆ. ಆದರೆ ಬಾಲ ಮತ್ತು ಕುಡಿಯುತ್ತಾ ವಿಕ್ರಮ್ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ನಮ್ಮ ವಿಕ್ರಮಣ್ಣ ಇವಾಗ ನಮ್ಮ ಕೈಗೆ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು, ವಿಕ್ರಮಣ್ಣನ ಜೊತೆ ಇಲ್ಲ ಅಂತ ಹೇಳಿದರೆ ತುಂಬ ಬೇಜಾರಾಗುತ್ತೆ ಕಣೋ ಅಂತ ಮುನ್ನ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಕಾಲ್ ಬರುತ್ತೆ. ಆವಾಗ ಹೇಳುವಣ್ಣ ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ಸರಿ ನೀವೆಲ್ಲಿದ್ದೀರಾ ಅಂತ ಕೇಳಿದಾಗ ಬಾಲ ಮತ್ತು ಮುನ್ನ ಹೇಳ್ತಾರೆ, ನಾವು ಅಣ್ಣ ನಿನ್ನ ನೆನಪಲ್ಲೇ ಸ್ವಲ್ಪ ಕುಡಿದು ಎಂಜಾಯ್ ಮಾಡುವ ಅಂತ ಹೇಳಿ ಕುಡಿತಾ ಇದ್ದೀವಿ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬ ಸಮಾಧಾನ ಆದಂತಾಗಿ ಸರಿ ಕಂಡ್ರು ನಾನು ನಾಳೆ ಬರ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ವಿಕ್ರಮ್ ಯೋಚನೆ ಮಾಡ್ತಾನೆ, ನನಗೆ ಬಾಲ ಮತ್ತು ಮುನ್ನೆಗೆ ಏನೋ ಆಗಿದೆ, ಯಾರು ಹೊಡೆದಿದ್ದಾರೆ ಅಂತ ಹೇಳಿ ಫೇಕ್ ಕಾಲ್ ಮಾಡಿದ್ದು ಯಾರಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ವಿಶ್ವ ವೇದನ ಹತ್ರ, ವೇದವರೇ ನಾನೇ ಇವತ್ತು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ, ನಾನು ನಿಮ್ಮನ್ನು ಡ್ರಾಪ್ ಮಾಡಿದರೆ ನಿಮ್ಮ ಮನೆಯವರಿಗೂ ಖುಷಿಯಾಗುತ್ತೆ ಅಂತ ಹೇಳಿದ ಮಾತು ವಿಕ್ರಮ್ಗೆ ನೆನಪಾಗಿ, ಇದೆಲ್ಲ ಆ ಕಳ್ಳ ವಿಶ್ವಂದೇ ಕೆಲಸ, ಅವನದೇ ಕಿತಾಪತಿ, ಇವಾಗ ನಾನು ಇಲ್ಲೇ ಇದ್ದರೆ ಬೇತಾಳನಿಗೆ ಏನೋ ತೊಂದರೆ ಮಾಡೋದು ಅಂತೂ ಖಚಿತ ಅಂತ ಹೇಳಿ ಗಾಡಿ ತಗೊಂಡು ಹೋಗ್ಬೇಕಂತ ಹೇಳಿ ರೆಡಿ ಆದಾಗ ಗಾಡಿ ಇದ್ದಾಗಿದ್ದಾಗೆ ಹಾಳಾಗುತ್ತೆ. ಇದು ಆ ಕಳ್ಳಂದೇ ಕಿತಾಪತಿ ಅಂದ್ಕೊಂಡು ವಿಕ್ರಮ್ ಅಲ್ಲಿಂದನೇ ಓಡಲಿಕ್ಕೆ ಶುರು ಮಾಡ್ತಾನೆ. ಈ ಕಡೆ ವಿಶ್ವ, ಗಾಡಿ ಹಾಳಾಗಿದೆ ವೇದವರೇ, ನಾನು ಮೆಕ್ಯಾನಿಕ್ಗೆ ಕಾಲ್ ಮಾಡಿದ್ದೀನಿ, ಬರ್ತಾರೆ ಇವಾಗ ಅಂತ ಹೇಳಿದಾಗ ವೇದ ಆಯ್ತು ಸರಿ ನಾನು ಕಾರಲ್ಲೇ ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳಿ ವೇದ ಕಾರಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಾ ಇರ್ತಾಳೆ. ಆದರೆ ರಾತ್ರಿ ಆಗ್ತಾಯಿದೆ ಹೊರತು ಮೆಕ್ಯಾನಿಕ್ಗಳು ಬರದೇ ಇರುವಾಗ ವೇದ ಮತ್ತೆ ಕೆಳಗಡೆ ಬಂದು ವಿಶ್ವನ ಹತ್ರ ಹೇಳ್ತಾಳೆ, ವಿಶ್ವ ಸರ್ ಒಮ್ಮೆ ನೀವೇ ನೋಡಿ, ತುಂಬ ಲೇಟ್ ಆಗ್ತಾ ಇದೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಯಾಕೆ ವೇದವರೇ ನೀವು ಇಷ್ಟೊಂದು ಗಾಬರಿ ಆಗ್ತಿದ್ದೀರಾ, ನಿಮ್ಮ ಜೊತೆ ಇರುವವರು ಯಾರು ಗೂಂಡಾ ರೌಡಿ ಇನ್ಯಾರೂ ಅಲ್ಲ, ನಿಮ್ಮ ಜೊತೆ ಇದ್ದವರು ಪೊಲೀಸ್, ಮತ್ತೇಕೆ ನೀವು ಭಯ ಪಡ್ತಿದ್ದೀರಾ, ಸರಿ ನಾನು ಇವಾಗ ಮತ್ತೆ ಒಮ್ಮೆ ಮೆಕ್ಯಾನಿಕ್ಕಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ವಿಶ್ವ ಮತ್ತೆ ಮೆಕ್ಯಾನಿಕ್ಕಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಆ ಕಡೆ ಹೋಗ್ತಾನೆ. ಆ ಕಡೆ ಹೋಗಿ ಮತ್ತೆ ರೌಡಿಗಳಿಗೆ ಕಾಲ್ ಮಾಡಿ ಎಲ್ಲ ರೆಡಿಯಾಗಿದೆ ಬನ್ನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ಅಷ್ಟರಲ್ಲಿ ರೌಡಿಗಳು ಹಿಂದ್ಗಡೆಯಿಂದ ಬಂದು ವೇದನ ಚುಡಾಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ವೇದ ವಿಶ್ವ ಸರ್ ವಿಶ್ವ ಸರ್ ಅಂತ ಹೇಳಿ ಗಟ್ಟಿಯಾಗಿ ಕಿರ್ಚಿದಾಳೆ. ಆದರೆ ವಿಶ್ವ ಸ್ವಲ್ಪ ಹೊತ್ತು ಬಿಟ್ಟು ಬಂದು ರೌಡಿಗಳ ಹತ್ರ ಫೈಟ್ ಮಾಡೋ ಥರ ನಾಟಕ ಮಾಡ್ತಾನೆ. ಅಷ್ಟರಲ್ಲಿ ರೌಡಿಗಳಲ್ಲಿ ಒಬ್ಬ ಬಂದು ಪ್ರಜ್ಞೆ ತಪ್ಪುವ ಮೆಡಿಸಿನ್ ಹಾಕಿ ಕರ್ಚಿಪ್ನಿಂದ ವೇದನ ಮುಖನ ಮುಚ್ಚುತ್ತಾನೆ. ಆವಾಗ ವೇದನ ಪ್ರಜ್ಞೆ ತಪ್ಪಿ ಹೋಗುತ್ತೆ. ನಂತರ ವೇದನ ಕಾರಲ್ಲಿ ಕೂರಿಸ್ಬಿಟ್ಟು ವಿಶ್ವ ವೇದನ ಮುಖನ ಮುಟ್ತಾನೆ. ನಂತರ ಕೆಳಗಡೆ ಬಂದು ರೌಡಿಗಳಿಗೆ ಒಂದಿಷ್ಟು ದುಡ್ಡನ್ನು ಕೊಟ್ಟು ಈ ಕಡೆ ಎಲ್ಲೂ ನೀವು ಸ್ವಲ್ಪ ಟೈಮ್ ಕಾಣಿಸ್ಕೊಳ್ಬೇಡಿ, ಇದು ಎಲ್ಲಾದರೂ ದೂರ ಹೊರಟೋಗಿ ಅಂತ ಹೇಳಿ ಹೇಳ್ತಾನೆ. ನಂತರ ವಿಶ್ವ ಕಾರಲ್ಲಿ ಬಂದು ಕೂತ್ಕೊಂಡು ವೇದನೆ ನೋಡ್ತಾ ಇವಾಗ ನೋಡು ಏನಾಗತ್ತೆ ಅಂತ ಹೇಳಿ ವಿಕ್ರಮ್ ಬಗ್ಗೆ ಯೋಚನೆ ಮಾಡ್ತಾ ವಿಶ್ವ ಮಾತಾಡ್ತಾನೆ. ನಂತರ ವಿಶ್ವ ಗಾಡಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡ್ತಾನೆ. ಆದರೆ ಗಾಡಿ ಸ್ಟಾರ್ಟ್ ಆಗುವುದಿಲ್ಲ.
ಏನಾಯಿತು ಮತ್ತೆ ಇವಾಗ ಗಾಡಿಗೆ ಏನಾದರೂ ನಿಜವಾಗ್ಲೂ ತೊಂದರೆ ಆಯ್ತಾ ಅಂತ ಹೇಳಿ ವಿಶ್ವ ಗಾಬರಿಯಲ್ಲಿ ಮತ್ತೆ ಗಾಡಿಯನ್ನು ಸ್ಟಾರ್ಟ್ ಮಾಡ್ತಾನೆ. ಆದರೆ ಗಾಡಿ ಸ್ಟಾರ್ಟ್ ಆಗದೆ ಇರುವಾಗ ವಿಶ್ವ ಕೆಳಗಡೆ ಇಳಿದು ಬಂದು ನೋಡಿದಾಗ ವಿಕ್ರಮ್ ಕಾರಿಗೆ ಒಂದು ಬಳ್ಳಿಯಿಂದ ಕಟ್ಟಾಕಿ ಹಿಂದ್ಗಡೆ ಒಂದು ಕಂಬಕ್ಕೆ ಕಾರನ್ನು ಕಟ್ಟಿರ್ತಾನೆ. ಹಾಗಾಗಿ ಕಾರು ಮುಂದಕ್ಕೆ ಹೋಗಿರುವುದಿಲ್ಲ. ನಂತರ ವಿಶ್ವನಿಗೆ ತುಂಬಾ ಕೋಪ ಬಂದು, ಏನೋ ಮಾಡ್ತಿದ್ದೀಯಾ, ನೀನೇಕೆ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ವಿಕ್ರಮ್ ಮತ್ತೆ ಆ ಕಡೆಯಿಂದ ಹೋಗಿ ವೇದನ ಎತ್ಕೊಂಡು ಬರ್ತಾನೆ. ಆವಾಗ ವಿಶ್ವ ವಿಕ್ರಮ್ ಜೊತೆ ಫೈಟ್ ಮಾಡ್ತಾನೆ. ಆದರೆ ವಿಕ್ರಮ್ ವಿಶ್ವನಿಗೆ ಸರಿಯಾಗಿ ಬಾರಿಸ್ತಾನೆ. ಈ ಕಡೆ ಹಣನ ಹಂಚ್ಕೊಳ್ತಿರೋ ರೌಡಿಗಳು ವಿಶ್ವನಿಗೆ ವಿಕ್ರಮ್ ಹೊಡಿತಾ ಇರುವುದನ್ನು ನೋಡಿ ಓಡಿ ಬಂದು ವಿಕ್ರಮ್ಗೆ ಹೊಡಿಬೇಕು ಅಂತ ಬರ್ತಾರೆ. ಆದರೆ ವಿಕ್ರಮ್ ಎಲ್ರಿಗೂ ಹೊಡೆದು ಅವರನ್ನೆಲ್ಲ ಓಡಿಸ್ತಾನೆ. ನಂತರ ವಿಶ್ವ ರೌಡಿಗಳಿಗೆ ಬೈದು, ಛೀ, ನಿಮಗೆ ನಾಚಿಕೆ ಆಗೋದಿಲ್ವಾ, ಹೇಳ್ಕೊಳ್ಳಿಕ್ಕೆ ದೊಡ್ಡ ರೌಡಿಗಳು ಅಂತ ಹೇಳ್ತಿದ್ದೀರಾ, ಆದರೆ ಒಬ್ಬನಿಗೆ ನಿಮ್ಮ ಎಲ್ಲರ ಕೈಯಿಂದ ಹೊಡಿಲಿಕ್ಕೆ ಆಗೋದಿಲ್ವಲ್ಲ, ಎಂಥ ರೌಡಿಗಳು ನೀವು ಅಂತ ಹೇಳಿದಾಗ ರೌಡಿಯಲ್ಲಿ ಒಬ್ಬ ಹೇಳ್ತಾನೆ, ಏನು ಅಣ್ಣ ಏನು ಮಾಡೋದು, ಅವನದು ನಿಜವಾಗ್ಲೂ ಕಾಲ ಅಥವಾ ಐರನ್ ಅಂತ ಹೇಳಿನೇ ಅರ್ಥ ಆಗ್ತಾ ಇಲ್ಲ, ಅವನು ಹೊಡೆದ ಒಂದೊಂದು ಪೆಟ್ಟಿನಲ್ಲೂ ನನಗೆ ಸ್ಪರ್ಶನೇ ಇಲ್ಲದಂತಾಗ್ತಿದೆ ಸರ್ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ರೌಡಿಗಳು ಹೇಳ್ತಾರೆ, ಸರ್ ನೀವೇನು ಯೋಚನೆ ಮಾಡಬೇಡಿ, ನಮ್ಗೆ ಇನ್ನೊಂದು ಅವಕಾಶ ಕೊಡಿ, ಇವಾಗ ಏನು ಮಾಡೋದು ಅಂತ ಹೇಳಿ ನಾವು ಅದನ್ನು ಚಾಚು ತಪ್ಪದೆ ಮಾಡ್ತೀವಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಒಂದು ವೇಳೆ ಹೀಗೇನಾದರೂ ಆದರೆ ಏನು ಮಾಡೋದು ಅಂತ ಹೇಳಿ ನಾನು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದಾಗ ರೌಡಿ ಹೇಳ್ತಾನೆ, ಸರಿ ಹಾಗಾದರೆ ಸರ್ ಏನು ಮಾಡೋದು ಅಂತ ಹೇಳಿ ನಿಮ್ಮ ಪ್ಲ್ಯಾನನ್ನು ಹೇಳಿ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ ಅಂತ ಹೇಳಿದಾಗ ವಿಶ್ವ ಅವರೆಲ್ಲರನ್ನೂ ಹತ್ರ ತೆಗೆದು ಪ್ಲ್ಯಾನನ್ನು ಹೇಳ್ತಾನೆ. ಈ ಕಡೆ ವಿಕ್ರಮ್ ವೇದನ ಎತ್ಕೊಂಡು ಹೋಗ್ತಾ ಇರಬೇಕಾದ್ರೆ ವೇದನಿಗೆ ಪ್ರಜ್ಞೆ ಬಂದು ವಿಕ್ರಮ್ಗೆ ಪಟ ಪಟ ಬಡಿತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಏಯ್ ಯಾಕೆ ನನಗೆ ಹೊಡಿತಿದ್ಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಕೇಳಿದರೆ ನೀನು ನನ್ನನ್ನು ಕಿಡ್ನಾಪ್ ಮಾಡ್ತಾ ಇದೆಯಲ್ಲ, ಯಾರು ನೀನು ಅಂತ ಕೇಳಿದಾಗ ವಿಕ್ರಮ್ ವೇದನ ಕೆಳಗಡೆ ಬಿಟ್ಟು ನನ್ನನ್ನೇ ಯಾರು ಅಂತ ಕೇಳ್ತಿದ್ದೀಯಾ ನೀನು ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹೌದು ನಿನ್ನನ್ನೇ ಯಾರು ಅಂತ ಕೇಳ್ತಾ ಇರೋದು, ಯಾಕೆ ನನ್ನನ್ನು ಕಿಡ್ನಾಪ್ ಮಾಡ್ತಾ ಇರೋದು ನೀನು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ನಾನು ನಿನ್ನ ಕಿಡ್ನಾಪ್ ಮಾಡ್ತಾ ಇದ್ದೀನಾ, ನಿನ್ನನ್ನು ನಾನು ಸೇವ್ ಮಾಡಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ ವೇದ ಹೇಳ್ತಾಳೆ, ಅದಿರಲಿ ನನ್ನನ್ನು ಟಚ್ ಮಾಡಬೇಡ, ನೀನು ದೂರ ಹೋಗು, ಮೊದಲೇ ನೀನು ಕಿಡ್ನಾಪರ್ ಅಂತ ಹೇಳಿದಾಗ ವಿಕ್ರಮ್ ಒಂದು ಕೋಲನ್ನು ತಗೊಂಡು ಬಂದು, ಸರಿಯಾಗಿದ್ರೆ ಈ ಕೋಲಿನ ಒಂದು ತುದಿ ನೀನು ಹಿಡ್ಕೊ, ಇನ್ನೊಂದು ತುದಿ ನಾನು ಹಿಡ್ಕೊಳ್ತೀನಿ ಅಂತ ಹೇಳ್ತಾನೆ. ನಂತರ ವಿಕ್ರಮ್ ವೇದನ ಬಗ್ಗೆ ಯೋಚನೆ ಮಾಡ್ತಾನೆ, ಇವಳಿಗೆ ನಾನು ಯಾರು ಅಂತ ಹೇಳಿ ಪರಿಚಯ ಸಿಗಲಿಲ್ಲ ಅಂತ ಹೇಳಿದರೆ ಇವಳಿಗೆ ನಶೆಯಾಗಿದೆ ಅಂತ ಲೆಕ್ಕ, ನಶೆಯಾಗುವ ಹಾಗೆ ಏನೋ ಮೆಡಿಸಿನನ್ನು ಹಾಕಿದ್ದಾರೆ ಅಂತ ಹೇಳಿ ವೇದನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ನಂತರ ವೇದ ಹೇಳ್ತಾಳೆ, ಅಯ್ಯೋ ಕಿಡ್ನಾಪರ್, ನನಗೆ ತುಂಬಾ ಹಸಿವಾಗ್ತಾ ಇದೆ, ಹೊಟ್ಟೆಗೆ ತಿನ್ನಲಿಕ್ಕೆ ಏನಾದ್ರು ತಗೊಂಡು ಬಾರು ಅಂತ ಹೇಳಿದಾಗ ವೇದನ ಅಲ್ಲೇ ಕೂರಿಸ್ಬಿಟ್ಟು ವಿಕ್ರಮ್ ತಿಂಡಿಯನ್ನು ತಗೊಂಡು ಬರಲಿಕ್ಕೆ ಹೋಗ್ತಾನೆ. ನಂತರ ವಿಕ್ರಮ್ ವೇದನಿಗೆ, ನೀನಿಲ್ಲಿ ಸುಮ್ಮನೆ ಕೂತ್ಕೊಂಡು ನಾನೇ ನಿನಗೆ ತಿನ್ನಿಸ್ತೀನಿ ಅಂತ ಹೇಳಿದಾಗ ವೇದ ಕೇಳ್ತಾಳೆ, ಸರಿ ನೀನೇನೋ ನನಗೆ ತಿನ್ನಿಸ್ತೀಯ, ಆದರೆ ನಿನಗೆ ಹಸಿವಾಗ್ತಾ ಇಲ್ವಾ, ನಿನಗೆ ಯಾರು ತಿನ್ನಿಸ್ತಾರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಿನಗೆ ಮಾತ್ರ ತಿನ್ನಿಸ್ತೀನಿ, ನನಗೆ ಹಸಿವಾಗ್ತಾ ಇಲ್ಲ, ನಾನು ಆಮೇಲೆ ತಿಂತೀನಿ ಅಂತ ಹೇಳ್ತಾನೆ. ಆವಾಗ ವೇದ ಹೇಳ್ತಾಳೆ, ಸರಿಯಾಗಿದ್ದರೆ ಹಾಗೆ ಮಾಡು ಅಂತ ಹೇಳಿದಾಗ ವಿಕ್ರಮ್ ವೇದನಿಗೆ ತಿನ್ನಿಸ್ಲಿಕ್ಕೆ ಹೋಗ್ತಾನೆ. ನಂತರ ವಿಕ್ರಮ್ ತಿಂದೇ ಇರುವುದನ್ನು ನೋಡಿ ವೇದ, ಒಂದು ನಿಮಿಷ ಇರು, ನಿನಗೂ ಹಸಿವಾಗ್ತಿದೆ ಅಲ್ವಾ, ನೀನು ನನಗೆ ಮಾತ್ರ ತಿನ್ನಿಸಿದ್ರೆ ಆಯಿತಾ, ನಾನು ನಿನಗೆ ತಿನ್ನಿಸ್ತೀನಿ ಅಂತ ಹೇಳಿ ವೇದ ವಿಕ್ರಮ್ಗೂ ಕೂಡ ತಿನ್ನಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.